29 March 2025 ಅಂದರೆ ಇದೇ ತಿಂಗಳು 29ನೇ ತಾರೀಕಿನಂದು ಭಾಗಶಃ ಸೂರ್ಯಗ್ರಹಣ ನಡೆಯುತ್ತಿದೆ. ಅತ್ಯಂತ ಭಯಂಕರವಾದ ಸೂರ್ಯಗ್ರಹಣ ನಡೆಯುತ್ತಿದ್ದು, 2025ರಲ್ಲಿ ನಡೆಯುತ್ತಿರುವ ಈ ವರ್ಷದ ಮೊದಲ ಸೂರ್ಯಗ್ರಹಣ ಇದಾಗಿದೆ. ಈ ವರ್ಷದ ಸೂರ್ಯಗ್ರಹಣವು ಭಾಗಶಃ ಸೂರ್ಯಗ್ರಹಣವಾಗಿದ್ದು ಅತ್ಯಂತ ಪ್ರಭಾವಿತ ಗ್ರಹಣವಾಗಿದೆ. ಬನ್ನಿ, ಇಷ್ಟಕ್ಕೂ ಈ ಭಯಂಕರ ಸೂರ್ಯಗ್ರಹಣವು ನಡೆಯುವಂತಹ ಸಮಯ ಎಷ್ಟು, ಯಾವ ರಾಶಿಗಳಿಗೆ ಯಾವ ರೀತಿಯಾಗಿ ಪ್ರಭಾವ ಬೀರಲಿದೆ, ಅದೃಷ್ಟ ರಾಶಿಗಳು ಯಾವ್ಯಾವು, ಗರ್ಭಿಣಿ ಇರುವ ಮಹಿಳೆಯರು ಪಾಲಿಸಲೇಬೇಕಾದ ನಿಯಮಗಳು ಯಾವ್ಯಾವು, ಕರ್ನಾಟಕದಲ್ಲಿ ಗ್ರಹಣ ಗೋಚರಿಸುವ ಸಮಯ ಯಾವಾಗ, ಈ ಎಲ್ಲ ಸಂಪೂರ್ಣವಾದ ಮಾಹಿತಿಯೊಂದಿಗೆ ತಿಳಿದುಕೊಳ್ಳಲು ತಪ್ಪದೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಮತ್ತು ಇದೇ 29 ಮಾರ್ಚ್ 2025ರಂದು ನಡೆಯುತ್ತಿರುವಂತಹ ಭಾಗಶಃ ಸೂರ್ಯಗ್ರಹಣ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳಲು ವಿಡಿಯೋನ ಕೊನೆವರೆಗೂ ನೋಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನ ಶನಿಗ್ರಹವು ತನ್ನ ಸ್ವಂತ ರಾಶಿಯಾದ ಕುಂಭದಿಂದ ಮೀನ ರಾಶಿಗೆ ಸಂಚಾರ ಮಾಡುತ್ತದೆ. ಇದು ಕೆಲವು ರಾಶಿಗಳ ಮೇಲೆ ವಿಶೇಷ ಪರಿಣಾಮ ಬೀರುತ್ತದೆ. ತುಲಾ ರಾಶಿ. ಶನಿ ಸಂಕ್ರಮಣವು ತುಲಾ ರಾಶಿಯವರಿಗೆ ಮಂಗಳಕರವಾಗಿರುತ್ತೆ. ಬಾಕಿ ಇರುವ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತದೆ. ಹಳೆಯ ಹೂಡಿಕೆಗಳಿಂದ ಆರ್ಥಿಕ ಲಾಭ ಪಡೆಯುವ ಸಾಧ್ಯತೆ. ಮೀನ ರಾಶಿ. ಶನಿ ಸಂಕ್ರಮಣವು ಮೀನ ರಾಶಿಯವರಿಗೆ ಆರ್ಥಿಕ ಲಾಭವನ್ನು ಕೊಡುತ್ತೆ. ಆದಾಯ ಹೆಚ್ಚಾಗುವ ಸಾಧ್ಯತೆ ಇದೆ. ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ಇದು ಉತ್ತಮ ಸಮಯವಾಗಿರಬಹುದು. ವಿದೇಶ ಪ್ರಯಾಣದ ಅವಕಾಶ. ವೃಷಭ ರಾಶಿಯ ಜನರಿಗೆ ಆರ್ಥಿಕ ಲಾಭ ಉಂಟಾಗಲಿದೆ. ಸಿಂಹರಾಶಿಯವರಿಗೆ ಉದ್ಯೋಗದಲ್ಲಿ ಪ್ರಗತಿ ಸಿಗಲಿದೆ. ಕುಂಭರಾಶಿಯವರಿಗೆ ಆರೋಗ್ಯ ಮತ್ತು ಸಂತೋಷ ದೊರೆಯಲಿದೆ. ಶನಿ ಸಂಚಾರವು ತುಲಾ ಮತ್ತು ಮೀನ ರಾಶಿಗಳ ಮೇಲೆ ವಿಶೇಷ ಪ್ರಭಾವ ಬೀರುತ್ತದೆ. ಜ್ಯೋತಿಷ್ಯ ಪ್ರಕಾರ ಈ ರಾಶಿಯವರು ತಮ್ಮ ಕಾರ್ಯಗಳಲ್ಲಿ ಯಶಸ್ಸು ಮತ್ತು ಆರ್ಥಿಕ ಲಾಭ ಪಡೆಯುವ ಸಾಧ್ಯತೆಗಳಿವೆ. ಈ ಸೂರ್ಯಗ್ರಹಣದ ಸಂದರ್ಭದಲ್ಲಿ ಗರ್ಭಿಣಿ ಇರುವ ಮಹಿಳೆಯರು ಕಟ್ಟುನಿಟ್ಟಾಗಿ ಹೊಟ್ಟೆಯ ಮೇಲೆ ಹಸಿ ಹುಲ್ಲು ಅಥವಾ ಹಾಲು ಪುಡಿ ಇಡುವುದು, ಧ್ಯಾನ ಮತ್ತು ಮಂತ್ರ ಜಪ ಮಾಡುವುದು, ಹೊಲಿಗೆ ಅಥವಾ ಬಾಣತೆಯ ಕೆಲಸವನ್ನು ತಪ್ಪಿಸಬೇಕು, ಮೊನಚಾದ ಅಥವಾ ಚೂಪಾದ ವಸ್ತುಗಳನ್ನು ಬಳಸಬಾರದು. ಗ್ರಹಣಕ್ಕೂ ಮೊದಲೇ ಊಟ ತಿಂಡಿಗಳನ್ನು ಮುಗಿಸಿಕೊಂಡಿರಬೇಕು. ಗ್ರಹಣದ ಕಾಲದಲ್ಲಿ ಗರ್ಭಿಣಿ ಮಹಿಳೆ ಅಡುಗೆ ಮಾಡುವುದು ಮತ್ತು ಊಟ ಮಾಡುವುದು ತಪ್ಪಿಸಬೇಕು. ಇನ್ನು ಗ್ರಹಣ ಸಂದರ್ಭದಲ್ಲಿ ಗರ್ಭಿಣಿ ಇರುವ ಮಹಿಳೆಯರು ಪಾಲಿಸುವಂತಹ ನಿಯಮತೆಗಳಂತೆ ಮನೆಯಲ್ಲಿರುವ ಚಿಕ್ಕ ಮಕ್ಕಳು ಸಹ ಬೆಳಕಿಗೆ ಹೊರಗಡೆ ಹೋಗದಂತೆ ಮನೆಯಲ್ಲಿಯೇ ಇರಬೇಕು. ಚಿಕ್ಕ ಮಕ್ಕಳು ಊಟ ತಿಂಡಿ ಮಾಡಬಹುದು ಮತ್ತು ಅನಾರೋಗ್ಯ ವ್ಯಕ್ತಿಗಳು ಸಹ ಊಟ ತಿಂಡಿ ಮಾಡಬಹುದು. ಗ್ರಹಣ ಮುಗಿದ ಬಳಿಕ ಗರ್ಭಿಣಿ ಇರುವ ಮಹಿಳೆಯರು ತಲೆಗೆ ಸ್ನಾನ ಮಾಡಿ ಮತ್ತು ನಿಮ್ಮ ಪಕ್ಕದಲ್ಲಿ ಇರುವ ಗಂಡು ದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ. ಅಂದರೆ ಶಿವನ ದೇವಸ್ಥಾನ, ಹನುಮಂತನ ದೇವಸ್ಥಾನ, ರಾಮನ ದೇವಸ್ಥಾನ, ಕೃಷ್ಣನ ದೇವಸ್ಥಾನ, ಹೀಗೆ ಗಂಡು ದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ ದರ್ಶನವನ್ನ ಪಡೆದು ಪುನೀತರಾಗಿ. ದೇವಸ್ಥಾನದಿಂದ ಮನೆಗೆ ಬರುವಾಗ ಏಕದಳ ಧಾನ್ಯ ದಾನ ಮತ್ತು ಹಸುಗಳಿಗೆ ಆಹಾರವನ್ನು ನೀಡಿ. ಎಲ್ಲರೂ ಕೂಡ ಗ್ರಹಣದ ನಂತರ ಪಾಲಿಸಬೇಕಾದ ನಿಯಮಗಳು ಅಂದ್ರೆ ಗ್ರಹಣದ ನಂತರ ಶುದ್ಧ ಜಲ ಸ್ನಾನ ಮಾಡುವುದು, ಮನೆ ಶುದ್ಧೀಕರಣ ಹಾಗೂ ಅನ್ನದಾನ ಮತ್ತು ಪುಣ್ಯಕರ್ಮ ಮಾಡುವುದು ಶ್ರೇಯಸ್ಕರ. ಇದು ವೈಜ್ಞಾನಿಕ ದೃಷ್ಟಿಯಿಂದ ಸೂರ್ಯಗ್ರಹಣ ವಿವರಿಸೋದಾದ್ರೆ ವೈಜ್ಞಾನಿಕವಾಗಿ ಸೂರ್ಯನನ್ನ ನೇರವಾಗಿ ನೋಡುವುದು ಕಣ್ಣಿಗೆ ಹಾನಿಕರ. ಗ್ರಹಣವನ್ನ ಸುರಕ್ಷಿತ ಫಿಲ್ಟರ್ ಅಥವಾ ಸ್ಪೆಷಲ್ ಗ್ಲಾಸ್ ಮೂಲಕ ಮಾತ್ರ ವೀಕ್ಷಿಸಬೇಕು. ಇಷ್ಟಕ್ಕೂ ಭಾಗಶಃ ಸೂರ್ಯಗ್ರಹಣ ನಡೆಯುವ ದಿನಾಂಕ ಹಾಗೂ ಗ್ರಹಣದ ಸಮಯದಲ್ಲಿ, ಅದರಲ್ಲಿಯೂ ನಮ್ಮ ಕರ್ನಾಟಕದಲ್ಲಿ ನಡೆಯುವಂತಹ ಸಮಯ ಯಾವಾಗ ಎನ್ನುವ ಮಾಹಿತಿ ತಿಳಿಯೋದಾದರೆ, ಗ್ರಹಣ ಆರಂಭ ಮಧ್ಯಾಹ್ನ 2:21ಕ್ಕೆ, ಮಧ್ಯಕಾಲ 4:10ಕ್ಕೆ ಗ್ರಹಣ ಮಧ್ಯಕಾಲ ಉತ್ತುಂಗ ತಲುಪುವುದು. ಗ್ರಹಣ ಮುಕ್ತಾಯ ಸಂಜೆ 6:14ಕ್ಕೆ ಸೂರ್ಯಗ್ರಹಣ ಸಂಪೂರ್ಣವಾಗಿ ಮುಕ್ತಾಯಗೊಳ್ಳಲಿದೆ. 2025ರ ಮಾರ್ಚ್ 29ರ ಗ್ರಹಣವು ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ತರಲು ಬರ್ತಾ ಇದೆ. ಶಾಸ್ತ್ರಗಳ ಪ್ರಕಾರ ನಿಯಮಗಳನ್ನು ಪಾಲಿಸಿ ಧ್ಯಾನ ಮತ್ತು ಮಂತ್ರ ಜಪ ಮಾಡುವ ಮೂಲಕ ಉತ್ತಮ ಫಲವನ್ನು ಪಡೆಯೋಣ. ಹಾಗಾಗಿ ವಿಡಿಯೋವನ್ನು ಮತ್ತು ಮಾಹಿತಿಯನ್ನು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಎಲ್ಲ ಗರ್ಭಿಣಿ ಇರುವ ಮಹಿಳೆಯರಿಗೂ ಮತ್ತು ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೂ ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.